ಹೋಗ್ತಿಯಾ ಆರ್ ಯು ಗೋಯಿಂಗ್ ಟು ಸ್ಕೂಲ್ ನಾಳೆ ಯಾಕೆ ಬರುತ್ತಿಲ್ಲಿ ನೀನು ಶಾಲೆಗೆ ಹೋಗ್ತೀಯಾ ಎಲ್ಲಿ ನೀನು ಶಾಲೆಗೆ ಹೋಗ್ತೀಯಾ ಇಲ್ಲ ಇದೆಯಲ್ಲ ಎರಡನೇದು ಕೇಳಿದ್ದು ನಾನು ಆರ್ ಯು ಗೋಯಿಂಗ್ ಟು ಸ್ಕೂಲ್ ಹೋಗ್ತಾ ಇದೆಯಾ ಡಿಡ್ ಯು ಗೋ ಟು ಸ್ಕೂಲ್ ಓಕೆ ನಾನು ಇನ್ನೊಂದು ಹೇಳ್ತೀನಿ ನಿಮಗೆ ಹಾಂ ನಿಮಗೆ ಆಲ್ರೆಡಿ ಟೂ ಮಂತ್ಸ್ ಆಗಿದೆ ಬಟ್ ಟೂ ಮಂತ್ಸಲ್ಲಿ ತುಂಬ ನೀವು ಇದಾಗ್ಬಿಟ್ರೆ ಹಿಂದೆ ಕುಳಿದ್ಬಿಟ್ರೆ ನೆಕ್ಸ್ಟ್ ನಿಮಗೆ ನಾನು ಸ್ಟ್ರಕ್ಚರ್ ತೋರಿಸ್ತೀನಿ ನೋಡಿ ಸೆಂಟನ್ ಪ್ಯಾಟರ್ನ್ಸ್ ನೆಕ್ಸ್ಟ್ ಅಲ್ಲ ಇದು ಸ್ವಲ್ಪ ಲೇಟಾಗಿ ಬರುತ್ತೆ ಈಗ ನಾನು ನಿಮಗೆ ತೋರಿಸ್ತಾ ಇರೋ ಜಸ್ಟು ಎಸ್ ವಿ ಸಿ ಅಥವಾ ಎಸ್ ವಿ ಓ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಈ ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದ್ದರೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸೈಂಟ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿ ಬಿಕಾಸ್ ಬರೀ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಓದಿಲ್ಲ ಅಂತ ಹೇಳಿ ಸೊ ಎ ಬಿ ಸಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ

ಐ ರನ್ ಐ ಸ್ಪೀಕಿಂಗ್ ಆ ಥರದ್ದು ಸಣ್ಣ ಸಣ್ಣ ವರ್ಬ್ಸ್ ಬರುತ್ತೆ ಓಕೆ ಸೊ ನೆಕ್ಸ್ಟು ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಅಂತ ಬರುತ್ತೆ ಇವೆಲ್ಲದನ್ನು ಕಲಿಬೇಕು ನೀವು ಅಂದರೆ ಲಾಸ್ಟಿಗೆ ನಾಳೆ ನೆಕ್ಸ್ಟ್ ಕ್ಲಾಸೇ ಅಲ್ಲ ನೋಡಿ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಅಂದ್ರೇನು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಡ್ವರ್ಬಿಯಲ್ ಆಮೇಲೆ ನೋಡಿ ಇದು ಇಷ್ಟು ಇದು ಎಲ್ಲದು ಬರಬೇಕಿದ್ರೊಳಗೆ ಎಕ್ಸಾಂಪಲ್ ತೋರಿಸ್ತೀನಿ ಯಾವ ಥರ ಇದು ಸ ಸಬ್ಜೆಕ್ಟ್ ವರ್ಬ್ ಅಂದರೆ ಇದು ದ ಸನ್ ಶೈನ್ಸ್ ಸೂರ್ಯ ಬೆಳಗ್ತಾನೆ ಬೆಳಗುತ್ತೆ ದ ಕ್ಯಾಟ್ ಸ್ಲೀಪ್ಸ್ ಬೆಕ್ಕು ನಿದ್ರೆ ಮಾಡುತ್ತೆ ಇದು ಎರಡನೇದು ನಾವು ಓದ್ತಾ ಇರೋದು ಹೀ ಕ್ಲೋಸ್ ದ ಡೋರ್ ಅವನು ಡೋರ್ ಕ್ಲೋಸ್ ಮಾಡ್ದ ವೆರಿ ಸಿಂಪಲ್ ಸೆಂಟೆನ್ಸ್ ಓಕೆ ಶೀ ಆನ್ಸರ್ಡ್ ದ ಫೋನ್ ಅವಳು ಫೋನಿಗೆ ಆನ್ಸರ್ ಮಾಡಿದ್ಲು ದೇ ಬಿಲ್ಟ್ ಅ ಹೌಸ್ ಅವರು ಒಂದು ಮನೆಯನ್ನು ಕಟ್ಟಿದರು ಸೊ ಇದ್ರ ಸ್ಟ್ರಕ್ಚರ್ ಗೊತ್ತಾಗಬೇಕು ನಿಮಗೆ ಇದು ಸ್ಟ್ರಕ್ಚರ್ ಏನು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಯಾವುದು ಇಲ್ಲಿ ದ ಡೋರ್ ಸಬ್ಜೆಕ್ಟ್ ಯಾವುದು ಹಿ ಕ್ಲೋಸ್ಡ್ ಅಂದ್ರೇನು ಇಟ್ ಈಸ್ ದ ವರ್ಬ್ ಮೈನ್ ವರ್ಬ್ ಸೊ ನೆಕ್ಸ್ಟ್ ಮುಂದೆ ಮುಂದಿನ ಹಂತದಲ್ಲಿ ನಿಮಗೆ ಈ ವರ್ಬ್ಗಳೇ ಗೊತ್ತಿಲ್ಲ ಅಂದರೆ ಇದು ಹೆಂಗೆ ಬರುತ್ತೆ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಈ ಲೆವೆಲಿಗೆ ಬರೋದು ಕಷ್ಟ ಆಗುತ್ತೆ ಓಕೆ ಸೊ ಇವಾಗ ಇಲ್ಲಿದ್ದೀರಾ ನೀವು ಓಕೆ ಹಾಗಾಗಿ ಇಲ್ಲಿ ನಾವು ಏನು ಪ್ರಿಪೇರ್ ಆಗಬೇಕು ಅದನ್ನು ಕರೆಕ್ಟಾಗಿ ಪ್ರಿಪೇರ್ ಆದರೆ ಮಾತ್ರ ನಮಗೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಓಕೆ ಸೊ ಇದು ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಇದರಲ್ಲಿ ಮೂರೇ ಪದ ಇರೋದು ಯಾವುದು ಸಬ್ಜೆಕ್ಟ್ ವರ್ಬು ಆಬ್ಜೆಕ್ಟು ಐ ಸಬ್ಜೆಕ್ಟ್ ಆಮ್ ಗೋಯಿಂಗ್ ವರ್ಬ್ ಟು ಸ್ಕೂಲ್ ಇದು ಆಬ್ಜೆಕ್ಟ್ ಆಬ್ಜೆಕ್ಟ್ ಅಂದರೆ ಅದರಲ್ಲಿ ಆ್ಯಡ್ ವರ್ಬು ಅದು ಇದೆಲ್ಲ ಬರುತ್ತೆ ಓಕೆ ಸೊ ನೀವು ಸ್ಟ್ರಕ್ಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಕೊ ಸ್ಟ್ರಕ್ಚರ್ ಇದೆಯಲ್ಲ ದೊಡ್ದಾಗಿದೆ ಎಷ್ಟುದಾಗಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಅದು ನಿಮಗೆ ಅರ್ಥ ಆಗುತ್ತೆ ಹೋಗುತ್ತೆ ಮುಂ ಆಮೇಲೆ ನಾವು ಪದಗಳನ್ನು ಕೂಡಿಸ್ತಾ ಕೂಡಿಸ್ತಾ ಈ ಪದಕ್ಕೆ ಇಲ್ಲಿ ಬರಬೇಕು ಅದು ಆರ್ಡ್ರಲ್ಲಿ ಇರಬೇಕು ಅದೇ ಆರ್ಡ್ರಲ್ಲಿ ಇರಬೇಕು ಅನ್ನೋದು ಅಷ್ಟೇ ಇದು ಯಾವುದನ್ನು ಎಲ್ಲಿ ಹಾಕಬೇಕು ಅನ್ನೋದು ನಮಗೆ ಗೊತ್ತಿರಬೇಕು ಅದಕ್ಕೇನು ಮಾಡಬೇಕು ನಾವು ಫಸ್ಟ್ ಬೇಸಿಕ್ ಇದೆಯಲ್ಲ ಬೇಸಿಕ್ ಸ್ಟ್ರಾಂಗ್ ಮಾಡಿಕೊಂಡ್ರೆ ನಿಮಗೆ ಮುಂದೆ ಹೋಗೋದೆಲ್ಲ ಈಸಿ ಆಗ್ತಾ ಹೋಗುತ್ತೆ ಓಕೆ ರೈಟ್ ಎಲ್ಲಿದ್ವಿ ನಾವು ನಾ ಡಿಡ್ ಯು ಗೋ ಟು ಸ್ಕೂಲ್ ಏನದು ಹೋದಾ ಹೋದ್ಯಾ ಓಕೆ ವರ್ ಯು ಗೋಯಿಂಗ್ ಟು ಸ್ಕೂಲ್ ಹೋಗ್ತಾ ಇದ್ದೀಯ ನೀನು ಶಾಲೆಗೆ ಹೋಗ್ತಾ ಇದ್ದೀಯ ವಿಲ್ ಯು ಗೋ ಟು ಸ್ಕೂಲ್ ನೀ ಶಾಲೆ ಹೋಗ್ತೀಯಾ ನೀ ಇನ್ಶಾಲೆ ಹೋಗ್ತೀಯಾ ವಿಲ್ ಯು ಬಿ ಗೋಯಿಂಗ್ ಟು ಸ್ಕೂಲ್ ನೀ ಶಾಲೆ ಹೋಗ್ತಾ ಇದ್ದೀಯ ವೆರಿ ಗುಡ್ ಅಷ್ಟೇ ಸಿಂಪಲ್ ಸೋ ಒಂದು ಪ್ಯಾಟರ್ನ್ ಗೊತ್ತಾಗ್ಬಿಡ್ರೆ ಇನ್ನು ಉಳಿದಿರೋದು ನಮಗೆ ಅದು ಬಾಯಾ ಪಾಠ ಮಾಡಿದಂಗ ಆಗುತ್ತೆ डोंಟ್ ಯು ಗೋ ಟು ಸ್ಕೂಲ್ ಹೋಗಲ್ವಾ ಆರ್ ಆರ್ ಯು ಗೋಯಿಂಗ್ ಟು ಸ್ಕೂಲ್ ಹೋಗ್ತಾ ಇರಲ್ವಾ ಯಾಕಮ್ಮ ಇರು ಅನ್ನೋ ಕೆಲ ಬಿ ಇದೆಯಾ ಇದ್ರದ್ದು ನೆಗೆಟಿವ್ ಹೇಳಿ ನಿಮ್ಮ ನೋಡಿ ಕಣ್ ಕಣ್ಣದ್ರಿಗೆ ಕನ್ನಡ ಇದೆ ಅದ್ರದ್ದು ಆಪೋಸಿಟ್ ಇಲ್ಲಿ ಹೇಳಿದ್ರೆ ಆಯಿತು ಹಾಂ ನೀನು ಶಾಲೆಗೆ ಹೋಗ್ತಾ ಇಲ್ವಾ ಓಕೆ ಇದು ನಿಮ್ಮ ನೋಡಿ ನಾನು ಡಿಸ್ಪ್ಲೇ ಆಗ್ತಾ ಇದೆ ಬಟ್ ನೆಕ್ಸ್ಟ್ ಲೆವೆಲಲ್ಲಿ ಡಿಸ್ಪ್ಲೇ ಆಗಲ್ಲ ನಾನು ಓವರಲ್ ಆಗಿ ಕೇಳ್ತಾ ಇರ್ತೀನಿ ನೀವು ಪಟಪಟ ಅಂತ ಹೇಳ್ತಾ ಹೋಗ್ಬೇಕು ಅವಾಗಲೇ ನಿಮಗೆ ಫ್ಲೂಯೆಂಟ್ ಆಗೋದು ಅವಾಗಲೇ ಇಂಗ್ಲೀಷ್ ಕಲಿಯೋದು ಓಕೆ

ಹೋಗ್ತಾ ಇರ್ತಾ ಹೋಗ್ತಾ ಇರಲಿಲ್ವ ಹೋಗ್ತಾ ಇರಲ್ವಾ ಓಕೆ ಸೊ ಇವೆರಡು ಕಂಟಿನ್ಯೂಸ್ ಇದೆಯಲ್ಲ ಕಂಟಿನ್ಯೂಸ್ ಕಾಮನಾಗಿ ಯೂಸ್ ಮಾಡಲ್ಲ ಬಟ್ ಅದು ಸ್ಟ್ರಕ್ಚರ್ ನಮಗೆ ಗೊತ್ತಿರಬೇಕು ನೆಕ್ಸ್ಟ್ ಅಗೇನ್ ನೋಡಿ ಈಗ ನಾನು ಅದೇ ನಮಗೆ ಒಂದು ಸಬ್ಜೆಕ್ಟ್ ಹೇಳಿದ್ರೆ ಸಾಕು ಐ ಇ ಗೊತ್ತಾದ್ರೆ ಸಾಕು ಯು ವಿ ದೇ ಅದೇ ಪ್ಯಾಟ್ರನಲ್ಲಿರುತ್ತೆ ಹೀ ಗೊತ್ತಾದ್ರೆ ಸಾಕು ಹಿ ಶಿ ಇಟ್ ಅದೇ ಪ್ಯಾಟ್ರನಲ್ಲಿರುತ್ತೆ ಓಕೆ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂದ್ರೆ ಐ ಆಮ್ ಬರುತ್ತೆ ಬೇರೆ ಬೇರೆ ಬರುತ್ತೆ ಅಷ್ಟೇ ಇನ್ನು ಉಳಿದಿರೋದೆಲ್ಲ ಒಂದೇ ತರ ಇರುತ್ತೆ ಡು ವಿ ಗೋ ಟು ಸ್ಕೂಲ್ ಆ ವಿ ಗೋಯಿಂಗ್ ಟು ಸ್ಕೂಲ್ ಇರ್ತೀವಾ ಇರು ಯಾಕಮ್ಮ ಬಂತು पूर्णिमा इरुना ಜಾಸ್ತಿ ಬೆಳಸ್ತಿದೀಯ did we go to school ನೌ ಶಾಲಿ ಗೋದ್ವಾ what we going to school ನೌ ಶಾಲಿ ಗೋಪ್ತೈದ್ವಾ very good ಗೋಪ್ತೈದ್ವಾ ನ ವಿಲ್ ವಿ ಗೋ ಟು ಸ್ಕೂಲ್ ನೌ ಶಾಲಿ ಗೋಪ್ತಿವಾ ಹ

ಆರ್ ವಿ ನಾಟ್ ಆರ್ ವಿ ನಾಟ್ ಗೋಯಿಂಗ್ ಟು ಸ್ಕೂಲ್ ಅದೆಲ್ಲ ಇದೆ ಚಾರ್ಟಲ್ಲಿದೆ ಪಿ ಡಿ ಎಫಲ್ಲಿ ಇದೆ ಚಾರ್ಟಲ್ಲಿ ಇದೆ ಓಕೆ ಗೊತ್ತಿಲ್ಲ ಸಾರ್ ಅಂತ ಹೇಳೋ ಹಾಗೆ ಇಲ್ಲ ಓಕೆ ಸೊ ಎಲ್ಲದನ್ನೂ ರಿವ್ ರಿವಿಷನ್ ಮಾಡ್ಕೊಂಡು ಬನ್ನಿ ಅಷ್ಟೆ ಡಿಡಿನ್ ವಿ ಗೋ ಟು ಸ್ಕೂಲ್ ಹಾಂ ವರುಣ ವಿ ಗೋಯಿಂಗ್ ಟು ಸ್ಕೂಲ್ ಹೋಗ್ತಾ ಇರಲಿಲ್ವಾ ವಾಂಟ್ ವಿ ಗೋ ಟು ಸ್ಕೂಲ್ ಹೋಗಲ್ವಾ ವಾಂಟ್ ವಿ ಬಿ ಗೋಯಿಂಗ್ ಟು ಸ್ಕೂಲ್ ಓಕೆ ನೆಕ್ಸ್ಟ್ ಡು ಡುದೇ ಗೋ ಟು ಸ್ಕೂಲ್ ಓಕೆ ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ನಾವು ಇಂಗ್ಲಿಷ್ ಟು ಕನ್ನಡ ಐ ಮೀನ್ ಕನ್ನಡ ಟು ಇಂಗ್ಲೀಷ್ ನೋಡೋಣ ಇದು ತುಂಬ ಮುಖ್ಯ ಓಕೆ ನಾನು ಶಾಲೆಗೆ ಹೋಗ್ತೀನಾ ವೆರಿ ಗುಡ್ ನಾನು ಶಾಲೆಗೆ ಹೋಗ್ತಾ ಇದ್ದೀನಾ ಇದ್ದೀನ ಮತ್ತೆಂಗಮ್ಮ ಡೂ ಬರುತ್ತೆ ಒಂದೇ ಇದರಲ್ಲಿ ಇನ್ನೊಂದ್ಸಲ ಡಿಡ್ ಎಲ್ಲಿ ಬರುತ್ತೆ ಪಾಸ್ಟ್ ಅನ್ಸ್ ಅಲ್ ತಾನೆ ಒನ್ ಮಿನಿಟ್ ಓಕೆ ಸೊ ನಿಮ್ಗೆ ಅಷ್ಟು ಕನ್ ನಾನು ಶಾಲೆಗೆ ಹೋಗುತ್ತಾ ತಾ ಹೋಗುತ್ತಾ ಬಂದರೆ ಐ ಎನ್ ಜಿ ಹಾಕಬೇಕು ಹೋಗುವ ಅನ್ನೋದಕ್ಕೇನು ಗೋಯಿಂಗ್ ಸೊ ಫಸ್ಟ್ ಗೋಯಿಂಗ್ ಹಾಕ್ಕೊಳ್ಳಿ ಟೈಮ್ ತಗೊಳ್ಳಿ ಪರವಾಗಿಲ್ಲ ಈಗ ಈ ಲೆವೆಲಲ್ಲಿ ಟೈಮ್ ಈ ಲೆವೆಲಲ್ಲಿ ಇಷ್ಟು ಟೈಮ್ ಜಾಸ್ತಿನೇ ಈಗ ಗೋಯಿಂಗ್ ತಾಯಿ ಓಕೆ ತಾಯಿ ಇದೆಯಾ ಐ ಎನ್ ಜಿ ಹಾಕ್ಕೊಳ್ಳಿ ಇಲ್ಲೇನು ಗೋ ಏನಾಯಿತು ಗೋಯಿಂಗ್ ಆಯಿತು ನಾನು ಐ ಶಾಲೆಗೆ ಹೋಗುತ್ತಾ ಇದೀನ ಓಕೆ ಸೊ ಫಸ್ಟ್ ಹಾಂ ಐ ಅಲ್ವಾ ಐ ಹಾಕ್ಕೊಳ್ಳಿ ಈಗ ನಾನು ಪ್ರಶ್ನೆ ನನಗೆ ಪ್ರಶ್ನೆ ಕೇಳಬೇಕಾದ್ರೆ ಐ ಯು ವಿದೇಗೆ ನಾವೇನು ಕೇಳ್ತೀವಿ ಸೊ ಇದು ನಿಮಗೆ ಟೆನ್ಸ್ ಗೊತ್ತಾಗುತ್ತಲ್ವಾ ಯಾವ ಟೆನ್ಸ್ ಅಂತ ಡು ಐ ಅಂತ ಬರುತ್ತಾ ಸೊ ಡು ಐ ಎಲ್ ಬರುತ್ತೆ ಸಿಂಪಲ್ ಪ್ರೆಸೆಂಟಲ್ಲಿ ಐ ಎನ್ ಜಿ ಬಂದಿದೆ ಅಂದಮೇಲೆ ಐ ಎನ್ ಜಿಗೆ ಪ್ರಶ್ನೆ ಉತ್ತರ ಏನು ಐ ಆ್ಯಮ್ ತಾನೇ ಬರಬೇಕು ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಓಕೆ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಟು ಸ್ಕೂಲ್ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಸೊ ಇದು ಪ್ರಶ್ನೆ ಆಗಿರೋದ್ರಿಂದ ಏನಾಗಬೇಕು ಆಮ್ ಈ ಕಡೆ ಬರಬೇಕು ಅವಾಗ ಏನಾಗುತ್ತೆ ಎಸ್ ಆಫ್ ಕೋರ್ಸ್ ಆಮ್ ಐ ಗೋಯಿಂಗ್ ಟು ಸ್ಕೂಲ್ ಓಕೆ ಸೊ ನಾನು ಶಾಲೆಗೆ ಹೋದ್ನಾ ಇಲ್ಲಿ ನಾ ಅಲ್ವಾ ನಾ ನಾನು ಶಾಲೆಗೆ ಹೋದ್ನ ಅಲ್ಲ ನೀನ್ ನೀನ್ ಶಾಲೆಗೆ ಹೋದಿಯಾ ಅಂತ ಕೇಳಕ್ಕೆ ಏನು ನೀನ್ ಶಾಲೆಗೆ ಓದಿಯಾ ಹ್ಮ್ ನೋಡಿ ಇದು ಆಲ್ರೆಡಿ ಆಗಿದೆ ನಾವು ಎರಡು ಕ್ಲಾಸ್ ಇದನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ ಮುಂಚೆನೇ ಅಂದರೆ ನಿಮಗೆ ಸ್ವಲ್ಪ ಮುಂಚೆನೇ ಪ್ರಾಕ್ಟೀಸ್ ಆಗಲಿ ಅಂತ ನಾನು ಎರಡು ವಾರದ ಹಿಂದೆ ಡೂ ಯು ಗೋ ಟು ಸ್ಕೂಲ್ ಡಿಡ್ ಯು ಗೋ ಟು ಸ್ಕೂಲ್ ಇದೆಲ್ಲ ಆಗಿದೆ ನಿಮಗೆ ಆಲ್ರೆಡಿ ನೀವು ಕನ್ಫ್ಯೂಷನಲ್ಲಿದ್ದೀರ ಇನ್ನು ಓಕೆ ಎನಿವೆ ಹಾಂ ಪ್ರಾಕ್ಟೀಸ್ ಮಾಡಿ ನಾನು ಶಾಲೆಗೆ ಹೋದ್ನಾ ಅಲ್ಲ ಸಾರಿ ಹಾಂ ಡಿಡ್ ಐ ಗೋ ಟು ಸ್ಕೂಲ್ ನಾನು ಶಾಲೆಗೆ ಹೋಗ್ತಾ ಇದ್ದೀನಾ ಇದ್ನಾ ಇದನ ನಾನು ಶಾಲೆಗೆ ಹೋಗ್ತಾ ಇದ್ದನ ಯಾವ ಟೆನ್ಸ್ ಇದು ಮಾಡ್ತಾ ಇದ್ದನ ಹೋಗ್ತಾ ಇದ್ದನ ತಗೋತಾ ಇದ್ದನ ಕೇಳ್ತಾ ಇದ್ದನ ಇದೆಲ್ಲ ಪಾಸ್ ಕಂಟಿನ್ಯೂ ಸೋ ವಾಸ್ ಐ ಗೋ ವಾಸ್ ಐ ಗೋಯಿಂಗ್ ಟು ಸ್ಕೂಲ್ ಓಕೆ ಉಳಿದಿರೋದನ್ನ ಗೆಸ್ ಮಾಡಿ ಅಪ್ಪ ಯೇನ್ ಸ್ಮೆಲ್ ಬರ್ತಿದೆ ಓಕೆ ನಾನು ನಾಳೆ ನಾನು ನಾಳೆ ಶಾಲೆಗೆ ಹೋಗ್ತಿನಾ ಯಸ್ ನಾನು ಶಾಲೆಗೆ ಹೋಗ್ತಾ ಇರ್ತಿನಾ ವಿಲ್ ಐ ಬಿ ಗೋಯಿಂಗ್ ಟು ಸ್ಕೂಲ್ ಆ ವಿಲ್ ಐ ಬಿ ಗೋಯಿಂಗ್ ಟು ಸ್ಕೂಲ್ ನಾನು ಶಾಲೆಗೆ ಹೋಗಲ್ವಾ ಸಿ ನಾನು ಓಕೆ ಸೊ ಫಸ್ಟು ನೀವೇನು ಮಾಡಬೇಕು ಅಂದರೆ ಅದು ಸೆಂಟೆನ್ಸು ನೆಗೆಟಿವ್ ಅಲ್ಲ ಇದು ಕ್ವೆಶನ್ ಫಾರ್ಮಲ್ ಇದೆಯಲ್ವಾ ಅದನ್ನು ನೀವು ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆ ಮಾಡ್ಕೊಳ್ಳಿ ನೆಗೆಟಿವ್ ಯಾವ್ದು ನೆಗೆಟಿವ್ ಇದೆ ನಾನು ಶಾಲೆಗೆ ಹೋಗಲ್ವಾ ಈ ಹೋಗಲ್ವಾ ತೆಗೆದು ಹೋಗಲ್ಲ ಎಸ್ ಅಫ್ಕೋರ್ಸ್ ಡೋಂಟ್ ಐ ಗೋ ಟು ಸ್ಕೂಲ್ ಹಾಂ ಡೋ ಐ ಗೋ ಟು ಸ್ಕೂಲ್ ದ ನೆಗೆಟಿವ್ ಏನು ಡೋಂಟ್ ಐ ಗೋ ಟು ಸ್ಕೂಲ್ ಓಕೆ ನಾನು ಇದನ್ನು ಹೆಂಗೆ ಅಂದರೆ ಪ್ರಶ್ನೆ ಹೆಂಗಾಗುತ್ತೆ ಪ್ರಶ್ನೆ ಆಗೋದು ಹೆಂಗೆ ಈಗ ಹೋಗಲ್ಲ ಫಸ್ಟು ವಾ ತೆಗೆದುಬಿಡಿ ವಾ ತೆಗೆದುಬಿಡಿ ಹೋಗಲ್ಲ ಹಾಕ್ಕೊಳ್ಳಿ ನಾನು ಶಾಲೆಗೆ ಹೋಗಲ್ಲ ಓಕೆ ಹೋಗಲ್ಲ ಬಂದಾಗ ಐ ಡೋಂಟ್ ಗೋ ಟು ಸ್ಕೂಲ್ ಸೊ ಡೋಂಟ್ ಇದೆಯಲ್ವಾ ಡೋಂಟನ್ನು ಫಸ್ಟಿಗೆ ಹಾಕಿದ್ರೆ ಪ ಪ್ರಶ್ನೆ ಆಗುತ್ತೆ ಹೋಗಲ್ಲವಾ ಓಕೆ ಅಷ್ಟೇ ಇರೋದಂತದ್ದು ಡೋಂಟ್ ಐ ಗೋ ಟು ಸ್ಕೂಲ್ ಓಕೆ ಸೊ ನಾನು ಶಾಲೆಗೆ ಹೋಗ್ತಾ ಇಲ್ಲ ಅದರ ಪ್ರಶ್ನೆ ಏನು ಇಲ್ವಾ ಅಂತ ಇದೆ ನಾನು ಶಾಲೆಗೆ ಹೋಗ್ತಾ ಇಲ್ಲ ಅದನ್ನು ಫಸ್ಟ್ ನೋಡ್ಕೊಳ್ಳಿ ಏನು ನಾ ಹಾಂ ಹಾಂ ಎಮ್ ಐ ನಾಟ್ ಗೋಯಿಂಗ್ ಟು ಸ್ಕೂಲ್ ಓಕೆ ನಾನು ಶಾಲೆಗೆ ಹೋಗ್ಲಿಲ್ವಾ ಡಿಡಂಟ್ ಐ ಗೋ ಟು ಸ್ಕೂಲ್ ನಾನು ಶಾಲೆಗೆ ಹೋಗ್ತಾ ಇರಲಿ ಇರಲಿಲ್ವಾ ವಾರಂಟ್ ಹೆಂಗ್ ಬರುತ್ತೆ ವರಂಟ್ ನಾನು ಬಂದಾಗ ವಾರಂಟ್ ಬರುತ್ತಾ ಹ್ಞೂ ವಝಂಟ್ ಐ ಗೋ ಟು ಸ್ಕೂಲ್ ವಝಂಟ್ ಐ ಗೋಯಿಂಗ್ ಟು ಸ್ಕೂಲ್ ನಾನು ನಾಳೆ ಶಾಲೆಗೆ ಹೋಗಲ್ವಾ ಯಾ ವಂಟ್ ಐ ಗೋ ಟು ಸ್ಕೂಲ್ ನಾನು ಶಾಲೆಗೆ ಹೋಗ್ತಾ ಇರಲ್ವಾ ವಾಂಟ್ ಐ ಬಿ ಗೋಯಿಂಗ್ ಟು ಸ್ಕೂಲ್ ಓಕೆ ನೀನು ಶಾಲೆಗೆ ಹೋಗ್ತೀಯಾ ಯಾಕ್ ಯಾಕೆ ಬರುತ್ತಲ್ಲಿ ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ ಡೂ ಯು ಗೋಯಿಂಗ್ ಟು ಹೆಂಗಮ್ಮ ಬರುತ್ತೆ ಡೂ ಅಲ್ಲೇ ಇಲ್ವಾ ಮೇಲೆ ಹಾ

ನೀನು ನಾಳೆ ಶಾಲೆಗೆ ಹೋಗ್ತೀಯಾ ವಿಲಿ ಗೋ ಟು ಸ್ಕೂಲ್ ಟುಮಾರೋ ನೀನು ಶಾಲೆಗೆ ಹೋಗ್ತಾ ಇರ್ತೀಯ ಓಕೆ ನೀನು ಶಾಲೆಗೆ ಹೋಗಲ್ವಾ ಅದರದ್ದು ನೆಗೆಟಿವ್ ಸೊ ಇಲ್ಲಿರೋದು ನೋಡಿ ಇಲ್ಲಿರೋದನ್ನೆಲ್ಲ ನೀವು ನೋಡಿಕೊಂಡು ನೆಗೆಟಿವ್ ಹೇಳಿದ್ರೆ ಆಯ್ತು ಅಷ್ಟೇ ಇರೋದು ಇದರಲ್ಲಿ ಅದರಲ್ಲಿ ಮತ್ತೇನು ಕಷ್ಟ ಇದೆ ಆಲ್ರೆಡಿ ಇದೆ ನಿಮ್ಮ ಕಣ್ಣಿದ್ರಿಗೇನೆ ಓಕೆ ನೀನು ಶಾಲೆಗೆ ಹೋಗಲ್ವಾ ಡೂ ಇರೋದು ಡೋಂಟ್ ಮಾಡೋದು ಓಕೆ ನೀನು ಶಾಲೆ ನೀನು ಶಾಲೆಗೆ ಹೋಗ್ತಾ ಇಲ್ವಾ ನೀನು ಶಾಲೆಗೆ ಹೋಗ್ಲಿಲ್ವಾ ಹಾ ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ ನೀನು ನಾಳೆ ಶಾಲೆಗೆ ಹೋಗಲ್ವಾ ನೀನು ಶಾಲೆಗೆ ಹೋಗ್ತಾ ಇರಲ್ವಾ ಎಸ್ ಅಷ್ಟೇ ಕೆಲವದೆಲ್ಲ ಇಲ್ಲಿ ಕಣ್ಣೆದ್ರಿಗೆ ಇದೆ ನಿಮಗೆ ಅದನ್ನೇ ಸ್ವಲ್ಪ ಕಾಪಿ ಮಾಡಿದ್ರೆ ನಾವು ಶಾಲೆಗೆ ಹೋಗ್ತಿವಾ ವೆರಿ ಗುಡ್ ನಾವು ಶಾಲೆಗೆ ಹೋಗ್ತಾ ಇದೀವಾ ಈಗ ನಾವು ಶಾಲೆಗೆ ಹೋಗ್два ವೆರಿ ಗುಡ್ ವಿ ಗೋಯಿಂಗ್ ಟು ಸ್ಕೂಲ್ ಹೋಗ್два ವಿ ಗೋಯಿಂಗ್ ಟು ಗೋಯಿಂಗ್ ಎಂಗಮ್ಮ ಬರುತ್ತೆ ತಾಯಿ ಇದ್ಯಾಲ್ಲ ಆ ना शे हावा वेरी गुड वर्यिंग टू स्कूल ना ना शाले हिवा <laughs> ವಿ ಗೋ ಟು ಸ್ಕೂಲ್ ನಾವು ಶಾಲೆಗೆ ಹೋಗ್ತಾ ಇರ್ತೀವ ನಾವು ಶಾಲೆಗೆ ಹೋಗಲ್ವಾ ನಾವು ನಾಳೆ ಶಾಲೆಗೆ ಹೋಗ್ತಾ ಇಲ್ವಾ ನಾವು ಶಾಲೆಗೆ ಹೋಗಲಿಲ್ವಾ ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ ನಾವು ಶಾಲೆಗೆ ಹೋಗಲ್ವಾ ನಾವು ಶಾಲೆಗೆ ಹೋಗ್ತಾ ಇರಲ್ವಾ ಬಿ ಗೋಯಿಂಗ್ ಅಷ್ಟೆ ಅವರು ಶಾಲೆ ಓಕೆ ಅವರು ಶಾಲೆಗೆ ಹೋಗ್ತಾರಾ ಇದು ಸ್ವಲ್ಪ ಪ್ರಾಕ್ಟೀಸಿಗೆ ನಾನು ಅದನ್ನು ಅಯ್ಯು ಉಯದ್ದಿ ಎಲ್ಲದು ಮಾಡಿದ್ದು ನೆಕ್ಸ್ಟು ಅದನ್ನು ನೋಡ್ಕೊಳ್ಳಿ ನೆಕ್ಸ್ಟ್ ಅವಳು ಶಾಲೆಗೆ ಹೋಗ್ತಾಳ

ಅವಳು ಶಾಲೆಗೆ ಹೋದ ಅವಳು ಶಾಲೆಗೆ ಹೋಗ್ತಾ ಇದ್ಲ ಅವಳು ಶಾಲೆಗೆ ಹೋಗ್ತಾ ಇದ್ಲ ವಾಶಿ ಗೋಯಿಂಗ್ ಅವಳು ನಾಳೆ ಶಾಲೆಗೆ ಹೋಗ್ತಾಳಾ ಓಕೆ ಸೊ ನಿಮಗೆಲ್ಲ ಆರು ತಿಂಗಳಿಗೆ ಕೋರ್ಸ್ ಮುಗಿಸ್ಬೇಕು ಅಂತ ಇದೆಯೋ ಇಲ್ವೋ ನೀವು ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂತಿದ್ದೀರಾ ಡಿ ವಾಂಟ್ ಟು ಎಕ್ಸ್ಟೆಂಡ್ ದ ಕೋರ್ಸ್ ಲೈಕ್ ಫಾರ್ ತ್ರೀ ಮಂತ್ಸ್ ಎಕ್ಸ್ಟ್ರಾ ಮತ್ತು ಇನ್ನೊಂದು ಸಿಕ್ಸ್ ಮಂತ್ಸ್ ಏನಾದರೂ ಬೇಕು ಅಂತಿದ್ದೀರಾ ಎವ್ರಿಬಡಿ ಲೈಕ್ ಸಿಕ್ಸ್ ಮಂತ್ಸಲ್ಲಿ ಕೋರ್ಸ್ ಮುಗಿಸ್ಬೇಕು ಅಂತ ಇದೀರಾ ತಾನೇ ಐ ವಾಂಟ್ ಎವ್ರಿಬಡಿ ಟು ಸೇ ಯಸ್ ಓಕೆ ಹಾಂ ಅಲ್ಲ ಪ್ರಾಕ್ಟೀಸೇ ಮಾಡಿಸ್ತಾ ಇರೋದು ನಾನು ನಾಲ್ಕು ಮೂರು ಕ್ಲಾಸಿಂದ ಪ್ರಾಕ್ಟೀಸೇ ಮಾಡಿಸ್ತಾ ಇರೋದು ಓಕೆ ವಿಲ್ ಸಿ ನೋಡೋಣ ನನಗೆ ಮತ್ತೆ ಪೋರ್ಷನ್ಸ್ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಕಷ್ಟ ಆಗ್ಬಿಡುತ್ತೆ ಅದಕ್ಕೆ ನಾನು ಇದನ್ನು ಇದೇ ಪ್ರಾಕ್ಟೀಸ್ ನಿಮಗೆ ಇದೇ ಪ್ರಾಕ್ಟೀಸ್ ಓಕೆ ಸೊ